ಏನಂದರೆ ನೋಡಿ, ಈ ಶೀಟ್ಗಳು ಹೋಲಿರ್ತದಲ್ಲ, ಶೀಟ್ ಮನೆ ಮತ್ತು ಈ ಮನೆ ಮೇಲಿಂದ ಮರದ ಮೇಲಿಂದ ಮನೆ ಮೇಲೆ ಬಿದ್ದರೆ ಎಲ್ಲಾದರೂ ಹೋಲಿಸಿದ್ರೆ ಸೀದಾ ಮನೆ ಒಳಗೆ ಬರ್ತದೆ.
ಹಾಂ. ಹಾಂ.
ಮನೆ ಒಳಗೆ ಯಾಕೆ ಬರ್ತದೆ ಅಂದರೆ ಈ ಪಲ್ಲಿಗಳು ಹಲ್ಲಿ ಇರುತ್ತಲ್ಲ, ಹಲ್ಲಿ ತಿನ್ನೋಕೆ ಅಂತ ಬರ್ತದೆ ಇದು ಮನೆ ಒಳಗೆ.
ಹಾಂ. ಗೊತ್ತಾಯ್ತು. ಹಾಂ.
ಎಲ್ಲಿ?
ಇಲ್ಲಿ ಕಾಣ್ತಾ ಇರುತ್ತಲ್ಲ ಬೀರು, ಅದ್ರ ಕೆಳಗಡೆ ಇತ್ತು.
ಹಾಂ, ಬೀರು ಬೀರು ಕಾಪಿಂಗ್ರೆ
ಹಾಂ, ಆ ಕಡೆ ಸೈಡ್ ಇತ್ತು.
ಬ್ಯಾಟ್ರಿ ಟಾರ್ಚ್ ಆಯ್ತಾ?
ಒಂದು ನಿಮಿಷ.
ಈ ಕಡೆ ಬನ್ನಿ.
ಅಣ್ಣ, ಹಾಂ ಅಣ್ಣ ಅಣ್ಣ, ಸಂಜು ಸಂಜು. ಸರಿ ಅಣ್ಣ, ಆಯ್ತು ಆಯ್ತಣ್ಣ. ಅಣ್ಣ ಮಾಡ್ತಾವ್ರೆ. ಹಾಂ,
ಯಾವ್ದಣ್ಣ ಇದು?
ಇದು bronze back tree snake ಅಂತ, ಅಂದರೆ ರಾಮಬಾಣದ ಹಾವು ಅಂತ ಹೇಳ್ತೀವಿ ಇದನ್ನ.
ಹಾಂ.
ಇದೆಲ್ಲ ಏನಂದರೆ ಈ ಮುಂದೆ ಹಳ್ಳಿ ಮರ ಇದೆಯಲ್ಲ, ಹಳ್ಳಿ ಮರದ ಮೇಲೆ ಮತ್ತು ಮರಗಳ ಮೇಲೆ ತುಂಬ ಹೆಚ್ಚಾಗಿರ್ತದೆ ಇದು.
ಹಾಂ.
ಇದನ್ನು ನಾವು ಲೋಕಲ್ ಭಾಷೆಯಲ್ಲಿ ಸುರಂಗ್ ಮಂಡಲ ಅಂತ ಹೇಳ್ತೀವಿ ಇದನ್ನ.
ಹಾಂ.
ಸುರಂಗ್ ಮಂಡಲ ಅಂತ ಇದು ಹೆವಿ ಫಾಸ್ಟು. ಮತ್ತು ಮನೇಲಿ ಇಷ್ಟು ದಿನ ಆಯ್ತಂದರೆ ನನಗೆ ಶಾಕು, ಜಾಸ್ತಿ ಹೊತ್ತು ಇರಲ್ಲ, ಇದನ್ನು ಹೊರಗಡೆ ಹೊಂಟೋಗ್ತದೆ.
ಹಾಂ. ಹೌದಾ? ಈ ಮರಳಕ್ಕೆ ಹೆಂಗೆ ಗೊತ್ತಂತಾನೆ ಗೊತ್ತಿಲ್ಲ ಅಣ್ಣ ಇದು.
ಹಾಂ, ಏನಂದರೆ ನೋಡಿ, ಈ ಶೀಟ್ಗಳು ಹೋಲಿರ್ತದಲ್ಲ, ಶೀಟ್ ಮನೆ ಮತ್ತು ಈ ಮನೆ ಮೇಲಿಂದ ಮರದ ಮೇಲಿಂದ ಮನೆ ಮೇಲೆ ಬಿದ್ದರೆ ಎಲ್ಲಾದರೂ ಹೋಲಿಸಿದ್ರೆ ಸೀದಾ ಮನೆ ಒಳಗೆ ಬರ್ತದೆ.
ಹಾಂ. ಹಾಂ. ಹಾಂ.
ಮನೆ ಒಳಗೆ ಯಾಕೆ ಬರ್ತದೆ ಅಂದರೆ ಈ ಪಲ್ಲಿಗಳು ಹಲ್ಲಿ ಇರುತ್ತಲ್ಲ, ಹಲ್ಲಿ ತಿನ್ನೋಕೆ ಅಂತ ಬರ್ತದೆ ಇದು ಮನೆ ಒಳಗಡೆ.
ಹಾಂ. ಗೊತ್ತಾಯ್ತು. ಹಾಂ.
ಇದು ತುಂಬ ಶಾರ್ಪ್ ಇದೆ ಹಾವು.
ಕಚ್ಚಿದ್ರೆ ಏನಾಗಲ್ಲ?
ಇದಾ ಏನಾಗಲ್ಲ, ಬಾಡಿ ಇನ್ಫೆಕ್ಷನ್ ಆಗಿದೆ.
ಹಾಂ.
ಇದೊಂದು ಹಲ್ಲಿ ಪಲ್ಲಿ ಎಲ್ಲ ತಿನ್ನುತ್ತಲ್ವಾ, ಅದರಿಂದ ನಮ್ಮ ಈ ಹಲ್ಲಲ್ಲಿ, ಇದ್ರ ಹಲ್ಲಲ್ಲಿ ಬ್ಯಾಕ್ಟೀರಿಯಾ ಇರ್ತದೆ, ಪಲ್ಲಿ ತಿಂದಿರ್ತದಲ್ಲ, ಅದರಿಂದ ನಮಗೆ ಅದು ಇನ್ಫೆಕ್ಷನ್ ಆಗ್ಬೋದು.
ಹಾಂ.
ಝೂಮ್ ಅಲ್ಲ ಆವಾಗ.
ನೆನ್ನೆ ಕಾಣಿಸ್ಕೊಂಡಿಲ್ಲ. ನಾನು ಮನೆ ಬಂದು ಹೆಜ್ಜೆ ಶಬ್ದ ಗೊತ್ತಾಗ್ತಲ್ಲ.
ಯಾವಾಗ ನೋಡಿದ್ದು ಇದು? ಯಾವತ್ತಿಂದ ನೋಡ್ತಾ ಇದ್ದೀರಾ?
ಈಗ ಎರಡು ನಿನ್ನೆ ನೀವು ಫೋನ್ ಮಾಡಿದ್ರಲ್ಲ, ಅವಾಗ ಇದು ಮಾಡಿದ್ದು.
ಹಾಂ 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 ಹಾಂ
ನೆನ್ನೆ ನೋಡಿದ್ವಿ, ಮನೇಲಿ ಹುಡ್ಕಿದ್ವಿ, ಎಲ್ಲಕ್ಕೂ ಕಾಣಲಿಲ್ಲ ಅದು. ಆಮ್ಯಾಕೆ ಈಗ ಮನೆಗೆ ಬಂದ, ನಾನು ಡ್ಯೂಟಿ ಮುಗಿಸ್ಕೊಂಡು ಬಂದಲ್ಲ, ಅದಕ್ಕೆ ಬಂದಾಗ ಅಲ್ಲಿ ಕಾಣ್ತು ನೋಡಿ.
ಹಾಂ ಅಲ್ಲೇ ಇತ್ತು.
ಹಾಂ, ನೆನ್ನೆ ಅಲ್ಲೇ ಐತೆ.
ನಿನ್ನೆಯಿಂದನೂ ಅಲ್ಲೇ ಮನೇಲೇ ಇದೆಯಾ?
ಹಾಂ, ನಾನು ರಾತ್ರಿ ಅಲ್ಲೇ ಮಲಗಿದ್ದೀನಿ, ಗೊತ್ತೇ ಇಲ್ಲ.
ಅಯ್ಯಯ್ಯ.
ನಾ ಅಮ್ಮ ಸುಮ್ಮನೆ ಹೇಳ್ತಾರ, ಅದು ಮೇಲ್ಗಡೆ ಅಕ್ಕಿ ಪಕ್ಕಿ ಎಲ್ಲ ಇದು ಮಾಡ್ತಾವಲ್ಲ ಅಂದ್ಬಿಟ್ಟು ನಾನು ಸುಮ್ಮನೆ ಆಗ್ಬಿಟ್ಟಿದ್ದೆ.
ಹಾಂ, ಹೌದು.
ಈಗ ನಾನು ನೋಡೋದ್ಮೇಲೆ ಕನ್ಫರ್ಮ್ ಆಗಿತ್ತು.
ಹಕ್ಕಿ ಈ ಪಕ್ಷಿಗಳ ಮೊಟ್ಟೆ, ಸಣ್ಣ ಸಣ್ಣ ಮೊಟ್ಟೆಗಳು ಇರ್ತಲ್ಲ, ಆ ಮೊಟ್ಟೆಗಳ ತಿನ್ನುತ್ತೆ.
ಹಾಂ,
ಹ್ಞೂ. ನಿಮ್ಮ ಹೆಸರು?
ರಾಜೇಶ್ ಅಂತ, ಚಕ್ಕೆರೆದೊಡ್ಡಿ.
ಇದು ಯಾವ ಊರು ಬರ್ತದೆ? ಚಕ್ಕೆರೆ ಅಂದರೆ ಬನ್ನಿಕುಪ್ಪೆ?
ಇದು ರಾಮನಗರ ತಾಲೂಕು.
ಅಲ್ಲ, ಬನ್ನಿಕುಪ್ಪೆ ಚಕ್ಕೆರೆನಾ ಇಲ್ಲ ಚನ್ನಪಟ್ಟಣ ಚಕ್ಕೆರೆನಾ?
ಇಲ್ಲ ಇಲ್ಲ, ಬನ್ನಿಕುಪ್ಪೆ ಚಕ್ಕೆರೆದೊಡ್ಡಿ ಇದು.
ಬನ್ನಿಕುಪ್ಪೆ, ಬನ್ನಿಕುಪ್ಪೆ.
ಚಕ್ಕೆರೆ.
ಹಾಂ, ಸರಿ ಸರಿ, ಆಯಿತು. ಸರಿ ಸ್ನೇಹಿತರೆ, ಇದನ್ನು ನೋಡಿ, ಟ್ರೀ ಸ್ನೇಕ್ ಅಂದರೆ ರಾಮಬಾಣದ ಹಾವು, bronze back tree snake ಅಂದರೆ ಇದು ನೋಡಿ ತುಂಬ ಶಾರ್ಪ್, ಸಖತ್ತು. ಸರಿ ಸ್ನೇಹಿತರೆ, ಇದನ್ನು ಪ್ಯಾಕ್ ಮಾಡೋಣ ಮತ್ತು ಇದಕ್ಕೆ ಅದೊಂದು ಫಾರಿಶ್ ನೇಚರ್ಗೆ ಇದನ್ನು ರಿಲೀಸ್ ಮಾಡೋಣ. ಎಲ್ಲರಿಗೂ ಜಯ ಆಂಜನೇಯ. ಹಾಂ, ಹೇಳು. ಹಾಂ, ಬೇಡ, ಹಾಕು ಒಂದು. ಹಾಂ ಸ್ನೇಹಿತರೆ, ನೋಡೋರಲ್ವಾ, ರಿಲೀಸ್ ಕೂಡ ಆಯಿತು. ಇದೊಂದು ಜಸ್ಟ್ ಸಂರಕ್ಷಣೆ ಮಾಡಿದ್ದು ಆ ಚಕ್ಕೆ ದೊಡ್ಡಿಯಲ್ಲಿ ಸಂರಕ್ಷಣೆ ಮಾಡಿ ರಿಲೀಸ್ ಆಯಿತು. ಮತ್ತು ನಾನಲ್ಲಿ ಹೇಳ್ತಾ ಇರ್ತೀನಿ, ಸೇವ್ ಸ್ನೇಕ್ ಸೇವ್ ನೇಚರ್. ಮತ್ತು ಎಲ್ಲರಿಗೂ ಜಯ ಆಂಜನೇಯ.